ನೋಡ್ರಿ ಫ್ರೆಂಡ್ಸ್, ಅವನ ಮಾತೇನು ಹಚ್ಕೋಬೇಡ್ರಿ, ಅವ್ನು ಜರ ಸಿಟ್ನಾಗನ.
ನನ್ನ ಮಾತು ಹತ್ಕರಿ ಫ್ರೆಂಡ್ಸ್, ನಾ ಪೂರ ಲೈಕ್ ಕೊಡ್ತೀನಿ ನಿಮಗೆ ಪೂರ ಎಲ್ಲೂ.
ನೋಡ್ರಿ, ನಮ್ಮ ಬ್ರಿಡ್ಜ್ ಮೇಲೆ ಈಗ ರೌಂಡ್ ಹೊಡ್ಲಕ್ಕೆ ಸ್ಟಾರ್ಟ್ ಮಾಡೀವಿ. ನೋಡಮ್ ಯಾರ್ಯಾರು ಎಷ್ಟು ರೌಂಡ್ ಹೊಡಿತಾರ.
ಚೆನ್ನಾಗಿದ್ದೀವಿ.
ನೋಡ್ರಿ, ಹೇ ಬರ್ರಿ.
ಹಾಯ್ ಹಾಯ್ ಗಾಯ್ಸ್, ಹಾಯ್, ಚೆನ್ನಾಗಿದ್ದೀರಾ?
ನಿನಗ ನಿಶೆ ಹೇಳಂಗ ಬಡಿಸಿ ನೀರ್ ಎತ್ತಿ ಬೈ, ಹುಷಾರಿರು ನೀನು.
ಫೋಟೋ ಸ್ಟುಡಿಯೋ ನವೀನ್ ಬಾಯ್ಸ್, ಚೆನ್ನಾಗಿದ್ದೀವಿ ನಾ ಇಬ್ಬರು ಕುಚ್ಕೋ ಇದ್ದೀವಿ ಒಂದ್ ಟೈಮಿ.
ಅಲ್ಲ ಬಾ ಬರ್ರಿ, ಎಷ್ಟು ರೌಂಡ್ ಹೊಡಿತೀವಿ ಗೊತ್ತು ಗೊತ್ತಾಗ್ತದೆ ಈಗ.
ಗೊತ್ತಾಗುತ್ತೆ ಯಾರು ಪಾಸ್ ಆಗುತ್ತೆ ನೋಡ್ತೀಯಾ? ನಾವು ಚಿಂಚೋಳಿದಲ್ಲಿ ಪೂರಾ ಮಾಡ್ತೀವಿ, ನಮ್ಮನ್ನು ನೋಡಿ ಹುಡ್ಕೊಳತ್ತಾರೆ ಜ ಭಾಳ ಜನ. ನಾವು ಗಾಡಿ ನಡ್ಸಿರಿ ನೋಡ್ತಾರೆ ಎಲ್ಲರೂ ಅವ್ರಿಗೆ.
ಅದು ಅಷ್ಟು ನೋವು ಕೊಟ್ಬಿಟ್ರು ನನ್ಗೆ, ಅಷ್ಟು ಹಿಂಡ್ಬಿಟ್ರು ನನ್ನ. ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ನೋಡ್ರಿ ಫ್ರೆಂಡ್ಸ್, ಅವನ ಮಾತೇನು ಹಚ್ಕೋಬೇಡ್ರಿ, ಅವ್ನು ಜರ ಸಿಟ್ನಾಗನ.
ನನ್ನ ಮಾತು ಹತ್ಕರಿ ಫ್ರೆಂಡ್ಸ್, ನಾ ಪೂರ ಲೈಕ್ ಕೊಡ್ತೀನಿ ನಿಮಗೆ ಪೂರ ಎಲ್ಲೂ
ನಾನು ಎಲ್ಲಿ ತಪ್ಪು ಮಾಡಿದೆ?
ಏನು ಮಾಡ್ತೀನಿ, ಎಲ್ಲ ಮಾಡ್ತೀನಿ
ಅವನ ಮಾತೇನು ಹಚ್ಕೋಬೇಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್. ನಾನು ಲೈಕ್ ನನಗೆ ಲೈಕ್ ಶೇರ್ ಮಾಡಿಕೊಡ್ರಿ, ಫಾಲೋ ಹಾಕ್ರಿ ಎಲ್ಲರಿಗೆ. ಹಾಯ್ ಗಾಯ್ಸ್, ನಾವನ್ನು ನೋಡಿಬಿಟ್ರ ಕನ್ನಡ ಮಾತು ಆಡ ಅಂದ್ರೆ ಇಂಗ್ಲಿಷ್ ಮಾತಾಡುತ್ತದನೆ ಅವನಿಗೆ ಏನಾಯ್ತು ಅವನ
ನಾಗ್ಯಾ ಅದು ಯಾರು ಯಾರು
गजब बेइज्जती है।
ನಾಗರಾಜ್.
ಹಾಯ್ ಫ್ರೆಂಡ್ಸ್, ನಮ್ ದೋಸ್ತ್ ನಾಳೆ ಹೈದರಾಬಾದ್ ನಡ್ದಾನ.
ನಾ ಎಲ್ಲ ನಮ್ಮ ಜೊತೆ ಇದ್ದಿದೆ ಸಣ್ಣವಿದ್ದು ಗಾಯ್ಸ್.
ಹಾಂ ಈ ಏ
ಏ ತಿರುಗು ತಿರುಗು ಬಿಟ್ ಆಯ್ತ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಒಂದು ರೌಂಡ್ ಐತ್ರಿ. ಯಾಕಂದ್ರೆ ನಮ್ಮ ನಮ್ಮ ಫ್ರೆಂಡ್ಸು ನಮ್ಮ ತಮ್ಮ ಮಜಾ ಕಡದನ ಬಿಡಲಾಗ್ಯಾರ, ಯಾಕಪ್ಪ ಏನು ಗೊತ್ತಿಲ್ಲ ನನಗೆ ಭೀ.
ನಮ್ಮ ನಮ್ಮ ಕುಚುಕೋ ದೋಸ್ತು, ನಮ್ಮ ದೋ ಕುಚುಕೋ ದೋಸ್ತು ನಾಳೆ ಹೋಲತ್ತದೆ, ನಮಗೂ ಕಣ್ಣೀರು ಆಗಲತ್ತಿದೆ. ನಾವು ಯಾಕೆ ಹೋಲತ್ತಿದ್ದಾರ ಏನಂತ ಕೇಳುತ್ತಿದ್ದೆ ನಾವು.
ನೋಡ್ರಿ, ನಮ್ಮ ತಿಮ್ಮ ಫುಲ್ ಕಾಮಿಡಿ ಮಾಡತ್ತ ನೋಡ್ರಿ.
ಎದು ಏನು ಎದಕ್ಕ ಹೋಗುತ್ತೇನೆ ಊರಿಗೆ ಇವ, ಎದಕ್ಕ ಇಲ್ಲ ಅಂತ ಕೇಳಿಬಿಡ್ತೀವಿ ನಾವು ಗಾಯ್ಸ್. ಸ್ನ್ಯಾಪು ಅದಕ್ಕ ನೀವು ನಂಬಬೇಕು, ನಮಿಗೆ ಸಾಥ್ ಹಾಕ್ಬಿಡ್ತೀವಿ. ಕುಚ್ಕೋ ನಮ್ ಕುಚ್ಕೋ ನಾಳೆ ಊರಿಗೆ ಹೋಲತ್ತಿದ್ದೇನೆ
ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಲೈಟ್ ನಮ್ಮ ಚಿಂಚೋಳಿ ಹೆಂಗೆ ಕಾಣತ್ತ ನೋಡ್ರಿ ಒಂದ್ಸಲ.
ಪಾಟೀಲ್.
ಇವ ನೋಡ್ರಿ, ಏನೋ ಬಾಯ್ದ ಇಕ್ಕೊಂಡಣ, ಉಗುಳಂದ್ರ ಉಗುಳಾಗ್ಯಾನ.
ನೋಡ್ರಿ ಗಾಯ್ಸ್, ಉಗುಳಾಗನ ಇವ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರೆ ಈ ಮನ್ಯಾಗ.
ಗಾಯ್ಸ್ ಚೆನ್ನಾಗಿದ್ದೀರಾ ಇಲ್ಲ? ನಾವು ಫುಲ್ಲು ಹನ್ನೆರಡು ಆಗಿದೆ.
ನೋಡ್ರಿ, ನಮ್ಮ ತಿಮ್ಮ ಈಗಿಂದ ಈಗ ಇನ್ಸ್ಟಾ ಲೈವ್ ಬಂದ ನೋಡ್ರಿ.
ಹೀಗೆ ಹೀಗೆ
ಅವ್ನು ಎಷ್ಟು ಮಂದಿ ಬರ್ತಾರಂತ ಚೆಕ್ ಮಾಡತ್ತನ್ರಿ ಅವ. ಅಂದ್ರೇನ್ರಿ ರಾತ್ರಿ ಎಷ್ಟು ಮಂದಿ ಎಚ್ಚರಿಕೆ ಇರ್ತಾರಂತೇಳಿ
ನೈಟ್ ಮೂಡ್ ಆಗಿದೆ. ನಾವು ಅನ್ನು ವಿಡಿಯೋ ಮಾಡ್ಲಕ್ಕಂತ ಬಂದಿದ್ದೇವೆ.
ನೈಟ್ ಮೂಡು.
ನೀವು ಕೇಳಿ, ಗುಡ್ ನೈಟ್ ಆಗಿದೆ. ನೀವು ನೋಡ್ಬಿಟ್ರಾ ಗಾಯ್ಸ್?
ನೋಡವ ಹ್ಯಾಂಗ ಹೊಡ್ಲತ್ತಾನ ಡೈಲಾಗ್ಗಳು.
ಏ ಗಾಯ್ಸ್ ಗಾಯ್ಸ್ ಇವ ನಮ್ಮ ಕುಚ್ಕೋ ಇವ ನಾಗೋರಾಜ್ ಪಾಟೀಲ್, ನಮ್ಮ ಬಸವಣ್ಣ ನಾಳೆ ಊರಿಗೆ ನಡೆದನೆ.
ಯತ್ನಾಳ್ ಗೌಡ ಅವ್ರು ಇವರು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ನೋಡ್ಲತ್ತಿರಲ್ವ ನಮ್ಮ ತಿಮ್ಮ ಏನ್ ಮಾತಾಡತಾನ, ಅವನಿಗೆ ಕುಣ ಆಗಲ್ಲ ಆಗ್ಯದ.
ನಾಳೆ ಗೌಡ್ರೆ ಇವ್ರು ಹೈದರಾಬಾದ್ ಹೋಲತ್ತಿದೆ, ಇವರಿಗೆ ನೋಡೇ ಬಿಡ್ತೀವಿ ನಾವು, ತಿಳ್ಕೊಬೇಡ್ರಿ.
ಅದಕ್ಕೆ ಜರ ಮಜಾಕ್ ವಿಡಿಯೋ ಇರ್ತದ ಅಂತೇಳಿ ನಾ ಅವ್ನ್ ಭೀ ಮಾಡ್ಲತ್ತೀನಿ, ಏನ್ ತಪ್ಪು ತಿಳ್ಕೊಬೇಡ್ರಿ.
ಇವ ನಮ್ಮ Mahesh dancer and gold Devi's happiness the ಇವರು ಕತ್ತಲಾಗಿ ಗಾಯ್ಸ್. ಇದು ಚುತೆ ಆದ್ರೆ ಚುತೆ ಆದ್ರಿ, ಇದು ಊರ್ ಚುತೆ ಆದ್ರಿ.
ಸರಿ ಸರಿ ತಿಮ್ಮ ಸೈಡಿಗೆ ಕುಂತಿ.
ಬೈನಾ ಹೇಳ್ರಿ ನಾಗೇಶ್, ರಾತ್ರಿ ಆದ್ರೂ ಬಿ ಈಟ್ ನಗ್ಲತ್ತೀರ ಅಂದ್ರೆ ನನಗೆ ಕಾರಣ ಹೇಳ್ರಿ ನೀವು.
ಆ ತಿಮ್ಮ ಏನ್ ಮಾತಾಡತ್ತನೋ ಗೊತ್ತಿಲ್ಲ ಕರೆ, ನಾವ್ ನೀ ನೋಡ್ರಿ ನಗು ಹೊಂಟದ ದಬಸಿ.
ಹಾಂ
ನಾನು ಕಾಮಿಡಿ ಮಾಡ್ತಿದ್ದೀನಿ ಗಾಯ್ಸ್, ನಂದು ನೋಡ್ತೀರಾ ನೀವು?
बस बहुत हो गया, आज तो इस बात।
ಇವ ನಮ್ಮ ಬಸವರಾಜ್ ನಾಳೆ ಊರು ಬಿಟ್ಟು ಚಿಂಚೋಳಿ ಬಿಟ್ಟು ಹೋಗ್ಬಿಡ್ತೇನೆ. ಪಬ್ಲಿಕ್ ನಾವು ಏ ಯಾಕಂತೀಯ?
ಏ ಇಲ್ಲ
ಏ ತಿಮ್ಮನ್ ಕೇ ಅವ್ನ್ ತಿಬ್ಬಡಗೆ ಮಕೊಂಬಂದಿ ಗಾಯ್ಸ್.
ಇವ ನೋಡ್ರಿ, ಈಗ ನೋಡ್ಕೊರಿ, ನಾಳೆ ಸಿಗಲ್ಲ ಇವ ಗಾಯ್ಸ್, ನಾಳೆ ಸಿಗಲ್ಲ ಇವ.
ಗೈಸ್ ಗಾಯ್ಸ್ ಗಾಯ್ಸ್ ನೋಡ್ರಿ ಫ್ರೆಂಡ್ಸ್, ನಾವನ ಹತ್ತನೇ ರೌಂಡ್ ನೋಡ್ದಿ ನೋಡ್ರಿ.
ಯಾಕಂದ್ರ.
ಯಾಕಪ್ಪ ಅಂದ್ರೆ ರಾತ್ರಿ ಅಂದ್ರೆ ಊಟ ಮಾಡಿದ್ಮೇಲೆ ಯಾವಾಗ ಭೀ ವಾಕಿಂಗ್ ಮಾಡೋದು ತಪ್ಪಲ್ರಿ. ಹಾಂ ರೀ, ಈಗ ನಾವು ಎಷ್ಟನೇ ರೌಂಡ್ ನೋಡಿದೆಪ್ಪ ಅಂದ್ರೆ ಹನ್ನೆರಡನೇ ರೌಂಡ್ ನಡ್ದೀವಿ ನೋಡ್ರಿ ಈಗ.